ತೀವ್ರಗಾಮಿಗಳಿಗೆ ಮಾತ್ರ ಬಿಜೆಪಿ ಟಿಕೆಟ್ ನೀಡ್ತಾ ಇದೆ. ಅನಂತ್ ಕುಮಾರ್, ಶೋಭಾ ಕರಂದ್ಲಾಜೆ, ನಳಿನ್ ಕುಮಾರ್ ಕಟೀಲು, ಪ್ರತಾಪ್ ಸಿಂಹ ಇದರ ಬ್ರ್ಯಾಂಡ್ಗಳು. ಕಲ್ಲು ಹೊಡೆಯುವ, ಬೆಂಕಿ ಹಚ್ಚುವ ಮೂಲಕ ಕೋಮು ಸೌಹಾರ್ದತೆಯನ್ನ ಹಾಳು ಮಾಡೋದೇ ಇವರ ಉದ್ದೇಶ. ಇವರಿಗೆ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿ ಬೇಕಾಗಿಲ್ಲ ಅಂತ ಎಐಸಿಸಿಯ ಸದಸ್ಯ ಅಮೃತ ಶೆಣೈ ಹೇಳಿದ್ದಾರೆ. ಹಾಸನ ಗುಂಡ್ಯ ಬಿಸಿ ರೋಡ್ ಅಪೂರ್ಣ ಹೆದ್ದಾರಿಯ ಅವ್ಯವಸ್ಥೆಯನ್ನ ವಿರೋಧಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ಸೋಮವಾರ ನಡೆದ ಕಾಲ್ನಡಿಗೆ ಜಾಥಾವು ನಿನ್ನೆ ಸಂಜೆ ಮಾಣಿ ಜಂಕ್ಷನ್ಗೆ ಆಗಮಿಸಿದ್ದು, ಬಳಿಕ ಇಲ್ಲಿ ನಡೆದ ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಮೋದಿ ಎರಡನೇ ಬಾರಿ ಪ್ರಧಾನಿಯಾಗುವ ಸಾಧ್ಯತೆಯೇ ಇಲ್ಲ. ಈ ಬಾರಿ ಭಾಜಪ ಸರ್ಕಾರವನ್ನ ಜನರು ಮನೆಗೆ ಕಳಿಸ್ತಾರೆ. ದೇಶವನ್ನ ಆಳುವ ಅರ್ಹತೆ ಕಾಂಗ್ರೆಸ್ಗೆ ಮಾತ್ರ ಇದೆ. ನಾವೆಲ್ಲರೂ ಹಿಂದೂ ಒಂದು ಹೇಳುವವರು ಮೊದಲು ಒಟ್ಟಿಗೆ ಕುಳಿತು ಊಟ ಮಾಡಲಿ ಅಂತ ಹೇಳಿದ್ರು. ಇನ್ನು ಮಾಜಿ ಸಚಿವ ರಮಾನಾಥ್ ರೈ ಈ ಸಂದರ್ಭ ಮಾತನಾಡಿ, ಹಾಸನ ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಇಂದು ಅವ್ಯವಸ್ಥೆಯಿಂದ ಕೂಡಿ ಮೃತ್ಯುಕೂಪವಾಗಿ ಮಾರ್ಪಾಡಾಗಿದೆ. ಅದಿರು ಲಾರಿಯ ಅಡಿಗೆ ಬಿದ್ದು ಹಲವರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಭಯದಿಂದಲೇ ಸಂಚರಿಸಬೇಕಾದ ಸ್ಥಿತಿ ಬಂದೊದಗಿದೆ. L&T ಕಂಪನಿಗೆ ವಹಿಸಲಾಗಿದ್ದ ರಸ್ತೆ ಕಾಮಗಾರಿ ಕೆಲವು ದಿನಗಳಿಂದ ದಿಢೀರಾಗಿ ನಿಂತಿದೆ. ರಸ್ತೆ ಅಗೆತದ ಕೆಲಸ ಜಲ್ಲಿ ಶೇಖರಣೆ ಆಗಿದೆ. ಆದರೆ ಕೆಲಸ ನಿಲ್ಲಲು ಮುಖ್ಯ ಕಾರಣ ಕೇಂದ್ರ ಸರ್ಕಾರ ನೀಡಬೇಕಾದ ಅನುದಾನ ಗುತ್ತಿಗೆ ಕಂಪನಿಗೆ ನೀಡಿಲ್ಲ. ಮಳೆಗಾಲಕ್ಕೆ ಮುನ್ನ ಈ ಕಾಮಗಾರಿ ಪೂರ್ಣಗೊಳ್ಳದೇ ಇದ್ರೆ ಪ್ರಾಣಹಾನಿ ಖಂಡಿತ ಅಂತ ಹೇಳಿದ್ದಾರೆ. 30 ವರ್ಷಗಳಿಂದ ಮಂಗಳೂರು ಲೋಕಸಭಾ ಸದಸ್ಯರಾದವರ ಸಾಧನೆ ಏನೆಂದು ಪ್ರಶ್ನೆ ಮಾಡಿದ್ರೆ ಸಿಗುವ ಉತ್ತರ ಶೂನ್ಯ. ಕಾಂಗ್ರೆಸ್ ಲೋಕಸಭಾ ಸದಸ್ಯರ ಕಾಲದಲ್ಲಿ ಅವಕಾಶ ಸಿಕ್ಕಿದಷ್ಟು ಉತ್ತಮ ಕೆಲಸಗಳು ಆಗಿದೆ. ಜಿಲ್ಲೆಗೆ ಬಂದರು ವಿಮಾನ ನಿಲ್ದಾಣಗಳು ಬಂದಿದ್ರೆ ಅದು ಶ್ರೀನಿವಾಸ ಮಲ್ಯರ ಕಾಲದಲ್ಲಿ. ಆದರೆ ಜಿಲ್ಲೆಗೆ ಬಿಜೆಪಿಯ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಕೆಲಸ ಮಾಡದೇ ಇದ್ದರೂ ಹಿಂದುತ್ವದ ಆಧಾರದಲ್ಲಿ ಗೆಲ್ಲುವ ಹಗಲುಗನಸು ಕಾಣ್ತಾ ಇದ್ದಾರೆ. ಜನರ ಸಮಸ್ಯೆಯ ಕಡೆಗೆ ಗಮನವನ್ನ ಹರಿಸ್ತಾ ಇಲ್ಲ. ಇನ್ನು ಸಂಸದ Nalin Kumar Kateel minus number 1 ಅಂತ ಗೇಲಿ ಮಾಡಿದಂತಹ ರಮಣ ರೈ ರಾಮನ ಹೆಸರಿನಲ್ಲಿ ಮತ್ತೆ ಮೋಸ ಮಾಡ್ತಾ ಇದ್ದಾರೆ. ನಾನು 40 ದಿನಗಳ ಕಾಲ ವೃತ್ತಧಾರಿಯಾಗಿ 18 ಬಾರಿ ಶಬರಿಮಲೆಗೆ ಹೋಗಿದ್ದೇನೆ. RSS ಮುಖಂಡ ಪ್ರಭಾಕರ ಭಟ್ ಅವರು ಎಷ್ಟರವರೆಗೆ ಎಷ್ಟು ಬಾರಿ ಶಬರಿಮಲೆಗೆ ಹೋಗಿದ್ದಾರೆಯೇ ಅಂತ ಪ್ರಶ್ನೆಯನ್ನ ಮಾಡಿದ್ರು. ನನ್ನನ್ನ ಹಿಂದುವೋ ಅಲ್ಲವೋ ಅಂತ ಪ್ರಶ್ನೆ ಮಾಡುವವರಿಗೆ ಇದು ನನ್ನ ಉತ್ತರ. ನಾನು ಸನಾತನ ಹಿಂದೂ ಧರ್ಮದ ಕಾರ್ಯಕರ್ತ ಅಂತ ಹೇಳಿದ್ರು.
ಹಾಗೂ ಸ್ಥಳೀಯ ವಲಯ ಕಾಂಗ್ರೆಸ್ಗಳ ವತಿಯಿಂದ ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಆಗಮಿಸಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳು ತಮಗಾಗಿ ವ್ಯವಸ್ಥೆಗೊಳಿಸಿದ ನಿನ್ನೆ ಬೆಳಿಗ್ಗೆ ನೆಲ್ಯಾಡಿಯಿಂದ ಹೊರಟು ಸಾಯಂಕಾಲ ಉಪ್ಪಿನಂಗಡಿಯಲ್ಲಿ ಸಂಪನ್ನಗೊಂಡು ಸಾರ್ವಜನಿಕ ಸಭೆ ಜರುಗಿ ಇಂದು ಬೆಳಿಗ್ಗೆ ಉಪ್ಪಿನಂಗಡಿ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನದಿಂದ ಹೊರಟಂತಹ ಬೃಹತ್ ಕಾಲ್ನಡಿಗೆ ಜಾಥಾ ಇದೀಗ ಮಾಣಿಯ ಕೇಂದ್ರ ಸ್ಥಾನಕ್ಕೆ ಆಗಮಿಸಿದೆ.
ಹಾಗೂ ಸ್ಥಳೀಯ ವಲಯ ಕಾಂಗ್ರೆಸ್ಗಳ ವತಿಯಿಂದ ಅತ್ಯಂತ ಗೌರವದಿಂದ, ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಆಗಮಿಸಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳು ತಮಗಾಗಿ ವ್ಯವಸ್ಥೆಗೊಳಿಸಿದ ನಿನ್ನೆ ಬೆಳಿಗ್ಗೆ ನೆಲ್ಯಾಡಿಯಿಂದ ಹೊರಟು ಸಾಯಂಕಾಲ ಉಪ್ಪಿನಂಗಡಿಯಲ್ಲಿ ಸಂಪನ್ನಗೊಂಡು ಸಾರ್ವಜನಿಕ ಸಭೆ ಜರುಗಿ ಇಂದು ಬೆಳಿಗ್ಗೆ ಉಪ್ಪಿನಂಗಡಿ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನದಿಂದ ಹೊರಟಂತಹ ಬೃಹತ್ ಕಾಲ್ನಡಿಗೆ ಜಾಥಾ ಇದೀಗ.